ಹಾ ಯಜಮಾನ್ರೆ, ಒಂದ್ ನಿಮಿಷ ಒಂದ್ ನಿಮಿಷ, ಅಲ್ಲೇ ಅಲ್ಲೇ.
ಅಮ್ಮವ್ರೆ, ಈ ಹೊಸ್ಮನೆಗೆ ಮಹಾಲಕ್ಷ್ಮಿ ಬಂದಾಗ ಬಂದಿದ್ದೀರಾ, ಬಲ್ಗಾಲಿಟ್ಟು ಒಳಗಡೆ ಬನ್ನಿ.
ಏಯ್, ಹೆದರ್ಕೊಂಡಿಯಾ?
ಅಮ್ಮ ಅವ್ರೆ, ಹೆದರ್ಕೋಬೇಡಿ, ನಮ್ಮ ಯಜಮಾನ್ರು ಟೇಸ್ಟಿ ಒಂಥರ ಡಿಫ್ರೆಂಟು. ಈ ಮನೇಲಿ ಪ್ರತಿಯೊಂದು ವಸ್ತುನು ಡಿಫ್ರೆಂಟ್ ಆಗೇ ಇರುತ್ತೆ.
ಮನೆನ ಇದು ಒಳ್ಳೆ ಭೂತ್ ಬಂಗ್ಲಾ ಇದ್ದಾಗಿದೆ.
ಭೂತ್ ಬಂಗ್ಲಾ ಅಲ್ವೇ, ಭವಿಷ್ಯತ್ತಿನ ಬಂಗ್ಲಾ. ನನ್ನ ಹೆಂಡತಿ ಮೆಡಿಕಲ್ ಮುಗಿಸ್ಕೊಂಡು ಬರ್ತಿದ್ದಾಗೆ ಅವಳಿಗೆ ಡಿಫ್ರೆಂಟ್ ಆಗಿ ಸರ್ಪ್ರೈಸ್ ಕೊಡ್ಬೇಕು ಅಂತ ಬಹಳ ಆಸೆ ಪಟ್ಟು ಕಟ್ಸಿದ್ದೀನಿ. ಯಾಕೆ ನಿನ್ಗೆ ಇಷ್ಟ ಆಗಿಲ್ವಾ?
ನಿಮ್ಮಿಷ್ಟನೇ ನನ್ನಿಷ್ಟ ರೀ. ನೀವು ಗುಡಿಸ್ಲು ಕಟ್ಟಿ ಗಾಡಿ ಕರ್ಕೊಂಡು ಹೋದ್ರು ನಾನ್ ಸಂತೋಷವಾಗಿ ಇರ್ತೀನಿ.
ಅಮ್ಮ ಅವರು ಒಳ್ಳೆ ಮಹಾಲಕ್ಷ್ಮಿ ಇದ್ದಂಗವ್ರೆ ಅಲ್ವಾ?
ಹಾ, ನೀನು ಇದೆಯಾ ದರಿದ್ರ ಲಕ್ಷ್ಮಿ ತರ.
ನೀನೇನ್ ಮನ್ಮತನೇನು ಕನ್ನಡಿಯಾಗೆ ಒಸಿ ನಿನ್ ಮೂತಿ ನೋಡ್ಕೊಂಡಿದ್ಯಾ?
ಕನ್ನಡಿ ಯಾಕೆ ಬೇಕು, ಈ ತಟ್ಟೆಲೆ ನೋಡಿ ಹೇಗೆ ತಳತಳ ಅಂತ ಹೊಳಿತಾ ಇದೆ ನನ್ನ ಪೇಸ್.
ಏನು
ಏ ಸಾಕು ಹೋಗೆ, ಟೇಬಲ್ ಎಲ್ಲ ಒರ್ಸೋಗಲೇ.
ಈ ಅಡ್ಗೆ ಭಟ್ರಿಗೆ ಎಷ್ಟು ಕೊಬ್ಬು, ಮನೆ ಯಜಮಾನ್ರಿಗೂ ಇರೋದಿಲ್ಲ ನೋಡು.
ಭಟ್ರೆ,
ಎಸ್ ಕಮ್ ಇನ್. ಅಮ್ಮವ್ರು ಬನ್ನಿ ಬನ್ನಿ.
ಭಟ್ರೆ ಕಾಫಿ ರೆಡಿನಾ?
ಅಮ್ಮವ್ರೆ, ನೀವು ಹೊಸದಾಗಿ ಮದುವೆ ಆಗಿ ಮನೆಗೆ ಬಂದಿದ್ದೀರಾ. ಇನ್ನೂ ಸ್ವಲ್ಪ ಹೊತ್ತು ಆರಾಮಾಗಿ ರೆಸ್ಟ್ ತಗೊಳ್ಳೋದ್ ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಅಡಿಗೆ ಮನೆಗೆ ಯಾಕೆ ಬಂದ್ರಿ? ನಮಗೇನು ಕೆಲಸದವ್ರ ಕಮ್ಮಿ ಇದಾರೆ, ಆಳು ಕಸ ಮುಸ್ರೆ ತೊಳೆಯೋಳ್ ಕೈಲಿ ಕಾಫಿ ಕೊಟ್ಟು ಕಳಿಸ್ತಿದ್ದೆ.
ಅಯ್ಯೋ, ಈ ಅಡ್ಗೆ ಭಟ್ರ ಕೈ ಕಾಫಿ ಕುಡ್ದು ಕುಡ್ದು ಯಜಮಾನ್ರ ನಾಲ್ಗೆ ಗಬ್ ಬಿಡ್ದೋಗ್ಬಿಟ್ಟಿದೆ. ಅಮ್ಮವ್ರೆ, ನೀವೇ ಬಿಸಿ ಬಿಸಿಯಾಗಿ ಮಾಡಿ ತಗೊಂಡೋಗೋರಿ ಬನ್ನಿ.
ಅಮ್ಮವ್ರೆ, ಡಿಕಾಕ್ಷನ್ ರೆಡಿ, ಹಾಲ್ ರೆಡಿ, ಸಕ್ಕರೆ ರೆಡಿ, ಎಲ್ಲ ಬೆರೆಸೋದು, ಯಜಮಾನಕ್ಕೆ ತೊಡಕ್ ಕುಡ್ಸೋದು.
ಹ್ಮ್
ಲೇ ಹೋಗ್ ಪೂಜೆಗೆ ರೆಡಿ ಮಾಡೆ.
ಭಟ್ರೆ, ಈ ಬೆಂಕಿ ಎಷ್ಟ್ ಚೆನ್ನಾಗಿದೆ ಅಲ್ಲ?
ಆ ಬರ್ನರ್ನ ನಾನೇ ಕ್ಲೀನ್ ಮಾಡಿದ್ದು, ಅದಕ್ಕೆ ಉರಿ ಚೆನ್ನಾಗಿ ಬರ್ತಾ ಇದೆ.
ಈ ಉರಿ ಇನ್ನೂ ಚೆನ್ನಾಗಿ ಬರುತ್ತಾ?
ಓ ಆ
ಇನ್ನು
ಆ.
ಹ್ಮ್.
ಈ ಬೆಂಕಿನ ಹೀಗೆ ನುಗ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಈ ಬೆಂಕಿನ ನುಗ್ತಿದ್ದ ಹಾಗೆ ಅದು ನಮ್ಮನ್ನ ಸುಡ್ತಾ ಹೋಗುತ್ತೆ. ಸುಡ್ತಾ ಸುಡ್ತಾ ನಮ್ಮ ರಕ್ತ, ಮಾಂಸ, ಮನಸ್ಸು, ಕನಸು, ಆಸೆ ಎಲ್ಲ ಸುಟ್ಟು ಬೂದಿ ಆಗತ್ತೆ. ಆಗ ಈ ಜೀವಕ್ಕೆ ಎಷ್ಟು ನೆಮ್ಮದಿ ಸಿಗುತ್ತೆ ಗೊತ್ತಾ?
ಪಲ್ಲವಿ,
ಅಮ್ಮ ಅವ್ರೆ ತಗೊಳ್ಳಿ, ಈ ಕಾಫಿ ತಗೊಂಡೋಗಿ ಯಜಮಾನ್ರು ಕೊಡಿ.
ಪಲ್ಲವಿ, ಪಲ್ಲವಿ,
ರೀ ಕಾಫಿ. ರೀ, ನಾನು ನಿಮ್ ಜೊತೆ ಆಫೀಸಿಗೆ ಬರ್ತೀನಿ ರೀ.
ಆಫೀಸ್ಕ ಆಫೀಸ್ಗೆ ಆಮೇಲೆ ಬಂದ್ರೆ ಆಯ್ತು, ಮೊದ್ಲು ಮನೆಯೆಲ್ಲ ಚೆನ್ನಾಗಿ ಪರಿಚಯ ಮಾಡ್ಕೊ.
ವಾತಾಪಿ ಕಣ್ಣ.
ರೀ ಸರಿಗಮ್ಮ ಭಟ್ರೆ, ಅಮ್ಮ ಅವ್ರಿಗೆ ಮನೆಯೆಲ್ಲ ಚೆನ್ನಾಗಿ ಪರಿಚಯ ಮಾಡ್ಕೊಡ್ರಿ.
ಯಜಮಾನ್ರೇ ಆಗಬಹುದು,
ಬರಲ್ಲ ಪಲ್ಲವಿ, ನಿನಗೆ ಬೇಜಾರಾದ್ರೆ ಆಫೀಸ್ಗೆ ಫೋನ್ ಮಾಡು, ಬರ್ತೀನಿ. ಹ್ಮ್.
ತಗೊಳ್ಳಿ.
ಭಟ್ರೆ, ಮನೆ ತೋರಿಸ್ತೀರಾ?
ಅಯ್ಯೋ ಬೆಂಕಿ ಬೆಂಕಿ ಬೆಂಕಿ!
ಬೆಂಕಿ ಅಲ್ರಿ, ಮಂಗಳಾರತಿ. ಅಮ್ಮವ್ರೆ ತಗೊಳ್ಳಿ.
ಅಯ್ಯೋ ಸಾಕು ಸಾಕು, ನೀನು ಹೋಗು ಹೋಗಿ. ಅಮ್ಮ ಅವ್ರೆ, ಅದೇ ಕಣ್ಣು. ಅಮ್ಮ ಅವ್ರೆ, ಮನೆಯೆಲ್ಲ ನೋಡಕ್ ಹೋಗೋಣವೆ,
ನಡೀರಿ.
ನಡೀರಿ. ಅಮ್ಮ ಅವ್ರೆ, ಇದೊಂದು ಡೆಡ್ ರೂಮು.
ಅಂದ್ರೆ
ಅಲ್ಲ ಅಲ್ಲ, ಬೆಡ್ ರೂಮು. ಇದನ್ನ ಯಾರು ಉಪಯೋಗಿಸ್ತಾ ಇಲ್ಲ. ಅಮ್ಮ ಅವ್ರೆ, ಇದೊಂಥರ ಜಂಕ್ ರೂಮು.
ಅಮ್ಮ ಅವ್ರೆ, ನಿಮ್ಗೆ ಈಜಕ್ ಬರುತ್ತಾ?
ಇಲ್ಲ. ಭಟ್ರೆ, ಈ ನೀರು ಎಷ್ಟಡಿ ಆಳ ಇದೆ?
ಒಂದು ಎಂಟಡಿ ಆಳ ಇರ್ಬೋದು.
ಅಷ್ಟೇನಾ? ಒಂದ್ ಎಂಬತ್ತಡಿ ಆಳ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ.
ಯಾಕಮ್ಮ ಅವ್ರೆ?
ತುಂಬಾ ಆಳ ಇರೋ ನೀರಿಗೆ ಧುಮುಕಿದ್ರೆ ನಮ್ಮ ದೇಹ ಹಾಗೇ ಕೆಳಕ್ ಹೋಗ್ತಾ ಇರುತ್ತೆ. ಆಗ ನಮ್ಮ ಕಷ್ಟನೆಲ್ಲ ಈ ನೀರು ತಗೊಂಡು ದೇಹ ಮಾತ್ರ ಹಗುರವಾಗಿ ಹಾಗೇ ಮೇಲಕ್ಕೆ ಬಂದು ತೇಲ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಏನಾಯ್ತು ಭಟ್ರೆ?
ಅಮ್ಮ ಅವ್ರೆ, ಹೋಗೋಣವಾ?
ಇನ್ನು ನೋಡೋಕೆ ಏನೇನಿದೆ ಭಟ್ರೆ?
ಇನ್ನೇನು ಇಲ್ಲ ಅಮ್ಮವ್ರೆ, ಬನ್ನಿ.
ಆ ಯೋ, ಏನಿದು? ನಾನ್ ತೊಳ್ ತೊಳ್ದು ರಾಶಿ ಆಗ್ತಾ ಇದ್ದೀನಿ, ನೀನ್ ತನ್ ತನ್ ಗುಡ್ಡೆ ಆಗ್ತಿದ್ಯಲ್ಲ. ನಾನೇನ್ ಮನುಷ್ಯ ಅಗಸ ಮನೆ ಕತ್ತೇನೋ?
ಲೇ, ನೀನ್ ಮನುಷ್ಯನು ಅಂತ ತಿಳ್ಕೊಂಡೆ, ನಿನ್ನ ಲವ್ ಮಾಡ್ದೆ, ಮದ್ವೆನೂ ಮಾಡ್ಕೊಂಡೆ. ಈ ರೀತಿ ಕೆನೆಯೋದು ಒದೆಯೋದು ನೋಡ್ತಾ ಇದ್ರೆ ನಿನ್ನ ಕತ್ತೆ ಅನ್ನೋದು ಗ್ಯಾರಂಟಿ.
ಏ ಕತ್ತೆ ಗಿಟ್ಟ ಅಂದ್ರೆ ನಿನ್ ನಾಲ್ಗೆ ಕಿತ್ತು ಕೈಯ ಕೊಟ್ಬಿಟ್ಟೆನು.
ಪಾತ್ರೆ ತೊಳೆಯ
ಏ ಮಾತಾಡ್ಬೇಡ ನೀನು, ಮಾತಿಗಾದ್ರೆ ಸೌಟ್ ತಗೊಂಡ್ ಇಕ್ಬಿಡ್ತೀನಿ.
ನೀನು ಮಾತಾಡ್ಬೇಡ್ವೆ. ಒಗೆಲ್ಲೇ.
ಏಯ್ ಒಗ್ಗ ಒಗ್ಗ ಒಗ್ಗಲ್ಲ.
ಇದೇ ನನಗ್ ಸರಿಯಾದ ಜಾಗ. ಎಲ್ಲಿ ಎಲ್ಲಿ ಇಲ್ಲಿ ಸ್ವಲ್ಪ ನೀರಕ್ಕೆ ನೀರಕ್ಕೆ. ಹಾ, ಸೋಪು ಸೋಪು. ಹಾ, ಮೈಸೂರು ಸ್ಯಾಂಡಲ್ ಸೋಪು ಗಮ್ಮನ್ನತ್ತೆ, ಇದು ನಮ್ಗೆ ಆಗ್ಬರಲ್ಲ. ಏನ್ ಹಂಗ್ ನೋಡ್ತಾ ಇದ್ದೀರಲ್ಲ, ನಾನ್ ಯಾರು ಅಂತ ಗೊತ್ತಾಗ್ಲಿಲ್ವಾ?
ಓಹೋ, ಗೊತ್ತಾಗೋದಕ್ಕೆ ನೀನೇ ನನ್ ಒಂದ್ಬಿಟ್ಟು ತಮ್ಮನೋ ಇಲ್ಲ ನಮ್ ಸೋದತ್ತೆ ಮಗನೋ?
ಎರಡು ಅಲ್ಲ, ನಿಮ್ ಗಂಡನ್ ತಮ್ಮ.
ಹ್ಮ್, ಈ ಮೂತಿ ನೋಡ್ದಾಗ್ಲೇ ಅನ್ಕೊಂಡೆ ಇದು ಆ ಕಾಗೆ ಬಳಗನೆ ಅಂತ.
ಯಾಕತ್ಗೆ ಅಣ್ಣನ್ ಜೊತೆ ಜಗಳನಾ?
ಇಲ್ಲಪ್ಪ, ಸರ್ಸ.
ನಾನ್ ಅಂದ್ಕೊಂಡೆ ಆ ತಂಬಿಟ್ಟಿನ ತಲೆಯವನು ಯಾರ ಜೊತೆಲೂ ಹೊಂದ್ಕೊಂಡೋಗಲ್ಲ ಅಂತ. ಅತ್ಗೆ ಇಂಥ ಬಂಗಾರದಂತ ಹೆಂಡತಿ ಜೊತೆ ಹೊಂದ್ಕೊಂಡು ಹೋಗ್ದೇ ಇರೋನು ಜೀವನದಲ್ಲಿ ಉದ್ಧಾರ ಆಗ್ತಾನ? ನೀವೇನ್ ಚಿಂತೆ ಮಾಡ್ಬೇಡಿ, ನಾನು ಅವನು ಬುದ್ಧಿ ಕಲಿಸ್ತೀನಿ. ಏ ತಂಬಿಟ್ಟು, ಅಬಾಬಾಬಾಬಾಬಾ, ಏನ್ ಸೆಕೆ? ಆ
ಯಾವ ಯಾವನಯ್ಯ ನೀನು? ಹೇಳ್ದೆ ಕೇಳ್ದೆ ಇಲ್ಲಿವರೆಗೂ ಬಂದು ಫ್ರಿಡ್ಜ್ ತೆಗೆದು ಅದು ಬಿಸ್ಲೆರಿ ವಾಟರ್ ಕುಡಿತಾ ಇದೆಯಲ್ಲ, ಎಷ್ಟಯ್ಯ ಧೈರ್ಯ ನಿಂಗೆ?
ಯೋ, ಮುಚ್ಕೊಂಡು ನಿಂತ್ಕೊಳ್ಳೆ ಸಾಕು. ಹೇಳ್ದೆ ಕೇಳ್ದೆ ನಮ್ಮ ಅಕ್ಕನ ಬಗಲ್ಗೆ ಧೈರ್ಯವಾಗಿ ಬಂದಿದ್ಯಾ ಅಂತಂದ್ಮೇಲೆ ಆ ನಾನು ಫ್ರಿಜ್ ತೆಗೆದು ನೀರ್ ಕುಡಿಬಾರ್ದಾ?
ಓಹೋ, ನೀನ್ ಅವಳ ತಮ್ಮನ? ಈ ಪೇಸ್ ಕಟ್ ನೋಡ್ದಾಗ್ಲೇ ಅನ್ಕೊಂಡೆ ನೀನು ಆ ಕತ್ತೆ ವಂಶದವನೇ ಇರ್ಬೇಕು ಅಂತ.
ಯಾಕ್ ಬಾವ ಅಕ್ಕನ ಜೊತೆ ಜಗಳನಾ?
ಇಲ್ಲಪ್ಪ, ಸರ್ಸ.
ನಾನ್ ಅನ್ಕೊಂಡೆ ಆ ಮೂಲಂಗಿ ಮಕ್ಕದವಳು ಇಂಥ ಶ್ರೀರಾಮಚಂದ್ರನಂತ ಗಂಡನ್ ಜೊತೆ ಹೊಂದ್ಕೊಂಡು ಹೋಗ್ಲಿಲ್ಲ ಅಂತಂದ್ಮೇಲೆ ಅವಳು ಜೀವನದಲ್ಲಿ ಉದ್ಧಾರ ಆಗ್ತಾಳ ಬಾವಾ. ಬಾವಾ ನೀವೇನ್ ಚಿಂತೆ ಮಾಡ್ಬೇಡಿ, ನಾನು ಅವಳಿಗೆ ಬುದ್ಧಿ ಕಲಿಸ್ತೀನಿ. ಎಲ್ಲಿ ಒಂದ್ ಹನ್ನೆರಡು ಇಡ್ಲಿ ಹಾಕಿ.
Wish you very very happy married life.
Thank you. Pallavi, ಇವನು
I am Ramesh.
Hello.
ಹುಟ್ಟಿದ್ದು ಇಂಡಿಯಾ, ಸೇರಿದ್ದು ಅಮೆರಿಕ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ ಗಂಡನ್ಗೆ ನಾನು ಜಿಗ್ರಿ ದೋಸ್ತ್. ಅದಕ್ಕೆ ಈ ನನ್ನ ಮಗ ಎರಡು ವರ್ಷ ಆದ್ಮೇಲೆ ನಿಮ್ಮನ್ನ ಹೆಂಡತಿ ಅಂತ ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಿದ್ದಾನೆ. ನಾನು ಫಾರ್ಮಾಲಿಟೀಸ್ ಬಿಡಕ್ಕಾಗದೆ ನಿಮ್ಗೆ ಬೊಕ್ಕೆ ಕೊಟ್ಟು ವಿಶ್ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿ ಮಾತಾಡ್ತೀರಾ.
ಅದೊಂದೇ ಇಂಡಿಯಾದಿಂದ ಅಮೆರಿಕಾವರೆಗೂ ನನ್ನ ಬಂಡವಾಳ.
Cheers.
Cheers.
Hello, thank you.
Wish you very happy wedding anniversary. Please.
Thank you. You please carry on.
ಆ ಬಾಬಿ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಇಂಥ ಒಳ್ಳೆ ಅಕೇಶನ್ ಅಲ್ಲಿ ನನ್ನ ಕೈಯಾರ ಒಂದೆರಡು ಫೋಟೋ ತೆಗಿತೀನಿ. ಆ ಕಡ್ಕೊಳ್
ಇದೊಂದು ಹುಚ್ಚು.
Okay,
Hello, thank you.
thank you.
ಕಡ್ಕೊಳ್ glass ಕೊಡಿ.
ರಮೇಶ್, ಅಮ್ಮ ಹೇಗಿದ್ದಾರೆ?
ಹ್ಮ್, ವಯಸ್ಸಾಯ್ತಲ್ಲ, ಒಂದ್ ಸ್ವಲ್ಪ ದಿನ ಚೆನ್ನಾಗಿರ್ತಾಳೆ, ಒಂದ್ ಸ್ವಲ್ಪ ದಿನ ಹಾಸ್ಪಿಟಲ್ ಇರ್ತಾಳೆ. ಅವಳು ನಿಮ್ಮನ್ನ ನೋಡ್ಬೇಕು ಅಂತ ತುಂಬಾ ಹಠ ಮಾಡ್ತಿದ್ಲಪ್ಪ. ಅದಕ್ಕೆ ನಿಮ್ಗೆ ಯಾವಾಗ ಫ್ರೀ ಅನ್ಸುತ್ತೋ ಇಬ್ರು ಒಂದ್ಸಾರಿ. ಆ
Sure sure.
Thank you.
ಪಲ್ಲವಿ, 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 ಏನಾಯ್ತು ಪಲ್ಲವಿ?
ನೀರ್ ತಗೊಂಡು ಹೋಗು.
ಏನಾಯ್ತು? ಯಾಕೆ ಹೀಗೆ ಮಾಡ್ಕೊಂಡೆ ಪಲ್ಲವಿ? ರಮೇಶ್, ಪಲ್ಲವಿ, ಪಲ್ಲವಿ, ರಮೇಶ್, ಏನಿದು? ಇಲ್ಲಿ ಬಂದು ನೇಣು ಹಾಕೊಂಡು ಸಾಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾಳೆ. ಪಲ್ಲವಿ, ಪಲ್ಲವಿ,
ಇಷ್ಟೊತ್ತು ನಗ್ನಗ್ತಾ ಓಡಾಡ್ತಾ ಇದ್ರಲ್ಲ, ಸೂಸೈಡ್ ಮಾಡ್.
ಅದೇ ಕಣೋ ನನಗೂ ಅರ್ಥ ಆಗ್ತಾ ಇಲ್ಲ. ಪಲ್ಲವಿ, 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 ಯಾಕೆ ಏನಾಯ್ತೆ?
ರೀ, ಏನಾಯ್ತು? ನಾನೇ ಇಲ್ಲಿ ಬಂದೆ? ಏನಿದು? ಇವರೆಲ್ಲ ಯಾಕಿಲ್ಲಿದ್ದಾರೆ?
ಪಲ್ಲವಿ, ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂತ ನಿನಗೆ ಗೊತ್ತಿಲ್ವಾ?
ಇಲ್ಲ ರೀ,
ರಮೇಶ್,
ಏನಾಯ್ತು ನಂಗೆ?
ಏನಾಗಿಲ್ಲ ಬಾಬಿ, ಏನೋ ತಗೊಳಕ್ ಬಂದಿದ್ದೀರಾ, ಕಾಲ್ ದಾರಿ ಮುಗಿಸ್ ಬಿಟ್ಬಿಟ್ಟಿದ್ದೀರಾ ಅಷ್ಟೇ, ಅನ್ಕಾನ್ಶಿಯಸ್ ಆಗ್ಬಿಟ್ಟಿದ್ದೀರಾ. Nothing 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 has happened. ಸ್ವಲ್ಪ ರೆಸ್ಟ್ ತಗೊಂಡ್ರೆ ಸರಿ ಹೋಗುತ್ತೆ. ಪ್ರಶಾಂತ್ ಕರ್ಕೊಂಡು ಹೋಗು. ಗೆಟ್ ಬಾಬಿ. ಪ್ರಶಾಂತ್, ನಿನಗೂ ನಿನ್ ಹೆಂಡತಿಗೂ ಸಂಬಂಧ ಸರಿ ಇಲ್ವೇನಾ?
ಏ, ಎಂತ ಮಾತು ಅಂತ ಹೇಳ್ತಾ ಇದೆಯೋ? ಅವಳೇ ನನ್ ಸರ್ವಸ್ವ, ಅವಳೇ ನನ್ ಜೀವ ಕಣೋ.
ಮತ್ತೆ ಪಲ್ವಿ ಯಾಕೆ ನೇಣು ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಳಕ್ ಪ್ರಯತ್ನ ಪಟ್ರು?
ಅದೇ ಕಣೋ, ನನಗೂ ಗೊತ್ತಾಗ್ತಾ ಇಲ್ಲ.
ಅದೇನು ಅಂತ ನನಗ್ ಗೊತ್ತು ರಮೇಶಪ್ಪನವ್ರೆ. ಅಮ್ಮ ಅವ್ರಿಗೆ ಜಲಪಿಶಾಚಿನೋ ಇಲ್ಲ ಕೊಳ್ಳಿ ದೆವ್ವನೋ ಮೆಟ್ಕೊಂಡಿರ್ಬೇಕು.
ಶಟಪ್.
ಹ್ಮ್
ಮಾನವ ಮಂಗಳ ಗ್ರಹಕ್ಕೆ ಹೋಗ್ ಬಂದ್ರು ನವಗ್ರಹ ಪ್ರದಕ್ಷಿಣೆ ಹಾಕೋ ಬುದ್ಧಿ ಇನ್ನೂ ನಿಮ್ಗೆ ಹೋಗಿಲ್ಲ. ಪೀಡೆ, ಪಿಶಾಚಿ, ದೆವ್ವ, ದೇವರು ಎಲ್ಲ ನಿಮ್ ಭ್ರಮೆ.
ಹಾಗಲ್ಲ ಬುದ್ಧಿ, ನಿನ್ನೆ ಅಮ್ಮ ಅವರು ಸ್ಟೌನಲ್ಲಿ ಉರಿತಾ ಇರೋ ಬೆಂಕಿ ನೋಡಿ, ಈ ಬೆಂಕಿ ನುಂಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಇದ್ರಲ್ಲಿ ಸುಟ್ಕೊಂಡು ಸತ್ರೆ ಎಷ್ಟು ಅಂದವಾಗಿರುತ್ತೆ ಅಂತ ಹೇಳ್ತಿದ್ರು. ಸ್ವಿಮ್ಮಿಂಗ್ ಪೂಲ್ ಹತ್ರ ಕರ್ಕೊಂಡು ಹೋದಾಗ ಎಂಟಡಿ ಆಳ ಇರೋ ನೀರು ಎಂಬತ್ತಡಿ ಇದ್ದು ಇದ್ರಲ್ಲಿ ಮುಳುಗಿ ಸತ್ರೆ ಎಷ್ಟು ನೆಮ್ಮದಿಯಾಗಿರುತ್ತೆ ಅಲ್ವಾ ಅಂತಾನೂ ಕೇಳಿದ್ರು.
ನನಗ್ಯಾಕೋ ಇದೆಲ್ಲ ಮೊದಲೇ ಹೇಳಿಲ್ಲ.
ಮನೆಗ್ ಬಂದ್ ಮೊದಲನೇ ದಿವ್ಸನೇ ಸಂತೋಷವಾಗಿರೋ ನಿಮ್ ಮೂಡ್ನ ಯಾಕೆ ಹಾಳು ಮಾಡ್ಬೇಕು ಅಂತ ಹೇಳಿಲ್ಲ.
ನನ್ ನನ್ ಪಲ್ಲವಿ, ರಮೇಶ್, ನನ್ನ ಪಲ್ಲವಿಗೆ ಏನಾಗಿದ್ಯೋ, ಅವಳು ಯಾಕೆ ಹೀಗೆ ಮಾಡ್ತಿದ್ದಾಳೋ, ಅವಳಿಗೆ ಏನಾಗಿದ್ಯೋ, ನನ್ಗೆ ಯಾಕೋ ಭಯ ಆಗ್ತಿದೆ ಕಣೋ.
<laughs> ಏ ಸಿಲಿ, ಸಣ್ಣ ಕಾರಣಕ್ಕೆ ಸಣ್ಣ ಮಕ್ಕಳ ತರ ಆಡ್ತಿದೀಯಲ್ಲ ಪ್ರಶಾಂತ್. ನೋಡು, ಪಲ್ಲವಿಗೆ ಏನೂ ಆಗಿಲ್ಲ, ಏನೂ ಆಗೋದು ಇಲ್ವೋ. ನನ್ನ ಫ್ರೆಂಡ್ ಒಬ್ಬ ಸೈಕಿಯಾಟ್ರಿಸ್ಟ್ ಇದ್ದಾನೆ, ಬೆಳಗ್ಗೆನೆ ಕರ್ಕೊಂಡು ಹೋಗೋಣ. ಹತ್ತು ನಿಮಿಷದಲ್ಲಿ ರಿಸಲ್ಟ್ ಹೇಳ್ತಾನೆ. ಧೈರ್ಯವಾಗಿರು, ಹೋಗ್ ಮಲ್ಕೋ, ಹೋಗ್ಬಾ, ಗುಡ್ ನೈಟ್. ಹ್ಮ್.